ಮೂರು ರೂಪಾಯಿ ಮೂವತ್ತೇಳು ಪೈಸೆ ಜಾಸ್ತಿ ಮಾಡಿದ್ರು, ಹಾಲಿಗೆ ಐದು ರೂಪಾಯಿ ಜಾಸ್ತಿ ಮಾಡಿದ್ರು. ಏಳ್ನೂರು ಕೋಟಿ ರೂಪಾಯಿಯನ್ನ ಒಂಬೈನೂರು ಕೋಟಿ ರೂಪಾಯಿ ಇವತ್ತು ಬಾಕಿ ಇದೆ ಹಾಲಿನ ಸಬ್ಸಿಡಿ.
ಅದೇ ತರ ಸೆಂಟ್ರಲ್ ಗೌರ್ಮೆಂಟ್ ಇದೆ ಅದನ್ನು ಹೇಳಿ.
ಇಷ್ಟೆಲ್ಲದನ್ನು ಕೂಡ ಇಟ್ಕೊಂಡು ಅಭಿವೃದ್ಧಿ ಚಟುವಟಿಕೆಗಳಾಗ್ಲಿಲ್ಲ ಅನ್ನುವಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಾ, ನಾನು ಎಲ್ಲ ಶಾಸಕರ ಪರವಾಗಿ ನಾನು ಈ ಸರ್ಕಾರವನ್ನು ಆಗ್ರಹಿಸುವಂತದ್ದು, ನೀವು ಇವತ್ತು ಝೀರೋ ಡೆವಲಪ್ಮೆಂಟ್ ಅನ್ನುವಂತ ಭಾವನೆಗಳು ನಮ್ಮ ಮನಸ್ಸಿನಲ್ಲಿ ಏನಿದೆ ಅದು ದೂರ ಆಗಬೇಕು ಅಂತಾದ್ರೆ ಎಲ್ಲ ವಿಧಾನಸಭಾ ಕ್ಷೇತ್ರಗಳಿಗೆ ನೂರ್ ನೂರು ಕೋಟಿ ರೂಪಾಯಿ ಅನುದಾನವನ್ನ ಕೊಡಿ ಶಾಸಕರ ಅಭಿವೃದ್ಧಿಗೆ.
ಅದೇ ರೀತಿ ಸೆಂಟ್ರಲ್ ಗೌರ್ಮೆಂಟ್ ಜಾಸ್ತಿ ಮಾಡಿದ್ರೆ ಅದನ್ನೇ ಹೇಳಿ ಒಟ್ಟಿಗೆ.
ಅವಾಗ ಮತ್ತೆ ನಿಮ್ಮನ್ನು ಅಭಿನಂದಿಸಿ ನಾನೇ ಭಾಷಣ ಮಾಡ್ತೇನೆ, ನೂರ್ ನೂರು ಕೋಟಿ ರೂಪಾಯಿಯನ್ನ ಕೊಟ್ಟಿದ್ದೀರಿ ಅಂತ.
ಎಲ್ಲಾ ಶಾಸಕರಂದ್ರ ಸರ್, ನಿಮ್ಮ ನಮಗೆ ಎರಡು ಕೂಡ ಅಂದಾರೆ, ನಮ್ಮ ಒಬ್ಬರಿಗೆ
ಅದು
ಏ
ಅಂದಿಲ್ಲ ಅವರು.
ಬಿಟ್ಟು ಯಾವುದನ್ನು
ಶೈಲೇಂದ್ರ, ನೀನು ಸ್ವಲ್ಪ ಕೂತ್ಕೊಳ್ತೀಯ?
ಸರ್, ಎಲ್ಲಾ ಶಾಸಕರು.
ಆಯ್ತು, ನೀವು ಅವ್ರಕ್ಕಿಂತ ದೊಡ್ಡ ಜನವ ಅಲ್ಲಿ ಕೂತ್ಕೊಂಡು ಇಲ್ಲಿ ಬೇರೆ ನಾಯಕರಿಲ್ವಾ?
ಯಾವುದೇ ಅಭಿವೃದ್ಧಿ ಚಟುವಟಿಕೆಯನ್ನ ಮಾಡ್ಲಿಕ್ಕೆ ಆಗದಲೇ ಇದ್ರೆ, ಮಾಡ್ಲಿಕ್ಕಾಗದೆ ನಾವು ಜನ ಕಲ್ಯಾಣವನ್ನ ಮಾಡಿದೀವಿ, ಬಡತನವನ್ನ ನಿರ್ಮೂಲನೆ ಮಾಡಿದೀವಿ. ರಾಜ್ಯಪಾಲರ ಭಾಷಣದಲ್ಲಿ ಬಡತನ ನಿರ್ಮೂಲನೆ ಮಾಡ್ಬಿಟ್ಟಿದೀವಿ ಅಂತ ಭಾಷಣ ಮಾಡಿದ್ರು. ಬಡತನ ನಿರ್ಮೂಲನೆ ಅಂತಂದ್ರೆ ಟೂ ಮಿನಿಟ್ ಮ್ಯಾಗಿ ಇದ್ದಂಗ ಅಲ್ಲ, ಅದು ನಿರಂತರವಾಗಿ ಸರ್ಕಾರ ಪ್ರಯತ್ನಗಳನ್ನ ಮಾಡಬೇಕು. ಮೊನ್ನೆ ಜನ ಕಲ್ಯಾಣದ ಸಮಾವೇಶ ಮಾಡಿದ್ರು. ನಾನು ಸಮಾವೇಶದ ಬಗ್ಗೆ ಅಬ್ಜೆಕ್ಷನ್ ಮಾಡ್ತಾ ಇಲ್ಲ ಮೊನ್ನೆ ಅಧ್ಯಕ್ಷರೇ. ಎಲ್ಲ ಶಾಸಕರ ಅಭಿಪ್ರಾಯಗಳನ್ನು ನೋಡಿ ಒಂದ್ಸರಿ ನಿಮ್ಮ ಮಂತ್ರಿಮಂಡಲದ ಸದಸ್ಯರು ದಯಮಾಡಿ ಜಿಲ್ಲೆಗಳಲ್ಲಿ ಪ್ರವಾಸ ಮಾಡಿ, ನಿಮ್ ನಿಮ್ ಇಲಾಖೆಗಳಲ್ಲಿ ಏನಾಗಿದೆ ಅಂತ ನೋಡಿ. ಅವಾಗ ಗೊತ್ತಾಗುತ್ತೆ ಜನ ಕಲ್ಯಾಣ ಆಗಿದೆಯೋ ಅಥವಾ ಅಭಿವೃದ್ಧಿ ಚಟುವಟಿಕೆಗಳು ಸಂಪೂರ್ಣವಾಗಿ ನಿಂತು ನಿಂತಿದೆಯೋ ಅನ್ನುವಂಥದ್ದು ನಿಮಗೆ ಅವತ್ತು ಅರಿವಾಗುತ್ತೆ. ಇವತ್ತು ನಮ್ಮೆಲ್ಲರ ಮನಸ್ಸಲ್ಲಿದೆ, ಎರಡು ವರ್ಷದ ಅವಧಿಯಲ್ಲಿ ಒಂದೇ ಒಂದು ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಆಗಿಲ್ಲ ಅಂತಂದ್ರೆ
ಯಾರು ಕಲ್ಯಾಣ ಆಗೈತೆ ಅನ್ನೋದು ಗೊತ್ತಾಗುತ್ತೆ.
ಹೇಳಿದ್ರಲ್ಲ.
ಯಾವ ರೀತಿಯಾದಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಓಕೆ
ಮಾನ್ಯ ಅಧ್ಯಕ್ಷರೇ, ನಾನು ಅದಕ್ಕೆ ನಿಮ್ಮ ಮುಖಾಂತರ ವಿನಂತಿ ಮಾಡ್ತೇನೆ, ಈ ಸರ್ಕಾರ ಜೀರೋ ಪರ್ಸೆಂಟ್ ಡೆವಲಪ್ಮೆಂಟಿನ ಜೊತೆನಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕರಪ್ಷನ್ ಸರ್ಕಾರ ಇದು. ಯಾಕೆ ಅಂತ ಕೇಳಿದ್ರೆ
ರಾಜಕೀಯ
ಇಂಥ ಪರಿಸ್ಥಿತಿ ಸರ್ಕಾರಕ್ಕೆ ಬರಬಾರ್ದಾಗಿತ್ತು.
ಓಕೆ
ಬೆಲೆ ಏರಿಕೆ ಸರ್ಕಾರ, ಹಂಡ್ರೆಡ್ ಪರ್ಸೆಂಟ್ ಕರಪ್ಷನ್ ಸರ್ಕಾರ, ಝೀರೋ ಡೆವಲಪ್ಮೆಂಟ್ ಸರ್ಕಾರ.
ಮಾತಾಡಿ, ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ,
ಈ ಸರ್ಕಾರಕ್ಕೆ ಐದು ಲಕ್ಷದ ಎಪ್ಪತ್ತೊಂದು ಸಾವಿರ ಬಜೆಟ್ ಅನ್ನ ಮಂಡನೆ ಮಾಡಿ ಶಾಸಕರಿಗೆ ಅನುದಾನ ಕೊಡ್ತಿಲ್ಲ ಅಂತಂದ್ರೆ ಈ ಸರ್ಕಾರಕ್ಕೆ ನಾಚಿಕೆ ಆಗಬೇಕು.
ಡೆವಲಪ್ಮೆಂಟ್ ಬಗ್ಗೆ ಮಾತಾಡಿ. ರಾಜಕೀಯ ಭಾಷಣ ಇದು ಬಗ್ಗೆ ಮಾತಾಡಿ. ರಾಜಕೀಯ ಭಾಷಣ ಅಷ್ಟೇ ಇವ್ರದ್ದು.
ದಯಮಾಡಿ ನಾನು ಆಗ್ರಹ ಮಾಡ್ತೇನೆ, ಇನ್ನು ಮುಂದಿನ ದಿನಗಳಲ್ಲಾದ್ರೂ ಕೂಡ ಶಾಸಕರು ಇವತ್ತು ಏನೇನು ಬೇಡಿಕೆಗಳನ್ನ ಇಡ್ತಾರೆ, ಬೇರೆ ಬೇರೆ ಇಲಾಖೆಗಳ ಏನೇನು ಬೇಡಿಕೆಗಳನ್ನ ಇಡ್ತಾರೆ, ಅದಕ್ಕೆ ಮನವಿಯನ್ನ ಕೊಟ್ಟು ಅದೆಲ್ಲದನ್ನು ಕೂಡ ಪೂರೈಸಬೇಕು ಅನ್ನುವಂತ ಆಗ್ರಹವನ್ನ ನಾನೊಬ್ಬ ಶಾಸಕನಾಗಿ ನಿಮ್ಮ ಮುಖಾಂತರ ಸರ್ಕಾರವನ್ನ ಮಾಡ್ಲಿಕ್ಕೆ ಬಯಸ್ತೇನೆ ಮಾನ್ಯ ಅಧ್ಯಕ್ಷರೇ.
ಐಹೊಳೆ ದುರ್ಯೋಧನ್, ಐಹೊಳೆ ದುರ್ಯೋಧನ್.
ಸನ್ಮಾನ್ಯ ಅಧ್ಯಕ್ಷ, ಅಧ್ಯಕ್ಷ.